ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ತರಕಾರಿಗಳು ನಿಜವಾಗ್ಲೂ ಎಷ್ಟೊಂದು ಚೀಪ ಅಂತ ಅನ್ನಿಸ್ಬಿಡ್ತು. ಅದು ಬೇಸಿಗೆ ಕಾಲದಲ್ಲಿ ಇಷ್ಟೊಂದು ಚೀಪಾಗಿ ಸಿಗೋದು ತುಂಬಾ ಖುಷಿಯಾಗ್ಬಿಡ್ತು. ಮನೆ ಹತ್ರನೇ ಬಂದಿದ್ದಂಥ ತರಕಾರಿಗಳು, ಯಾವುದೇ ತರಕಾರಿ ತೊಗೊಂಡ್ರೂ 30 ರೂಪಾಯಿ ಕೆಜಿ ಅಂತ ಹೇಳ್ತಾಯಿದ್ರು. ಮಾತ್ರ ತುಂಬಾ ಫ್ರೆಶ್ಶಾಗಿ, ತುಂಬ ಚೀಪಾಗಿ ಸಿಕ್ಕಿದ್ರಿಂದ ಸುಮಾರು ತರಕಾರಿಗಳನ್ನ ನಮಗೆ ಗೊತ್ತಿಲ್ದಿರೇ ತೊಗೊಂಡ್ಬಿಡ್ತೀವಿ ಚೀಪಾಗಿದ್ದರೆ. ನನಗೂ ಅದೇ ಥರನೇ ಆಯಿತು. ಅದರಿಂದ ಎಲ್ಲ ತರಕಾರಿನ ಅರ್ಧ ಅರ್ಧ ಕೆಜಿ ತೊಗೊಂಡಿದ್ದೀನಿ. ತುಂಬಾ ಫ್ರೆಶ್ಶಾಗಿ ಚೆನ್ನಾಗಿದ್ದು. ಮತ್ತು ಈ ಟೊಮೆಟೊ ಅಂತೂ ಹೇಳೋಕ್ಕೆ ಆಗಲ್ಲ, 50 ರೂಪಾಯಿಗೆ 3 ಕೆಜಿ ಅಂತೆ. ನಿಜವಾಗ್ಲೂ ಖುಷಿ ಆಗೋಯ್ತು ನನಗಂತೂ. ಇದು ಬಂದು ಕ್ಯಾಬೇಜ್, ಸಾರಿ, ಕಾಲಿಫ್ಲವರು ಬರೀ 25 ರೂಪಾಯಿ ಒಂದು ಪೀಸು. ಇನ್ನು ಇದಕ್ಕಿಂತ ದೊಡ್ಡ ದೊಡ್ಡ ಪೀಸುಗಳು ಸಹ ಇದ್ವು. ನಾನು ಇಷ್ಟು ಮೀಡಿಯಮ್ ಸೈಜು ಸಾಕು ಅಂದ್ಬಿಟ್ಟು ತೊಗೊಂಡೆ. ಮತ್ತು ಸಿಹಿ ಗೆಣಸು ಮತ್ತು ಸೌತೆಕಾಯಿ ತುಂಬಾ ಚೀಪಾಗಿತ್ತು ಎಲ್ಲನೂ. ಟೊಮೆಟೊ ಅಂತೂ ನೋಡಿ ಎಷ್ಟು ಹಣ್ಣಾಗಿಬಿಟ್ಟಿತ್ತು ಅಂತಂದರೆ ತುಂಬಾ ಚೆನ್ನಾಗಿರುತ್ತೆ. ಆ ಹಣ್ಣು ತೆಗೆದುಕೊಂಡು ಫ್ರಿಡ್ಜಲ್ಲಿ ಪ್ರಿಸರ್ವ್ ಮಾಡಿ ಇಟ್ಟರೆ ಯೂಸ್ ಬೇಕಾದಾಗ ನಾವು ಯೂಸ್ ಮಾಡ್ಕೋಬೋದು. ಚೀಪಾಗಿರೋವಾಗ ತೆಗೆದಿಟ್ಕೊಂಡ್ರೆ ಒಳ್ಳೆಯದಾಗುತ್ತೆ ನಮಗೇನೆ. ಮತ್ತು triply steel ಸಾಮಾನುಗಳು ಎಷ್ಟೊಂದು ಉಪಯೋಗ ಆಗುತ್ತೆ ಅಂತಂದರೆ, ರೇಟ್ ಮಾತ್ರ ತುಂಬ ಜಾಸ್ತಿ, ಆದರೆ ತುಂಬ ವರ್ತ್ಫುಲ್ಲು, ತುಂಬ ಉಪಯೋಗ ಆಗುತ್ತೆ. ತುಂಬ ಲಾಂಗ್ ಲಾಸ್ಟಿಂಗ್ ಪಾತ್ರೆಗಳಿವು. ಇದು ಬಂದು stainless steel strainer 200 rupees ಅದು. ಮತ್ತು ಇದು ಚಿಕ್ಕ ಪಾತ್ರೆ ಉರುಳಿ ಅಂದ್ಬಿಟ್ಟು ತುಂಬ ಚೆನ್ನಾಗಿತ್ತು, ಮುದ್ದಾಗಿ. ಇದು ಸಹ ಒಂದು ತಗೊಂಡೆ. ಎಷ್ಟು ಗಟ್ಟಿಯಾಗಿದೆ ಅಂತಂದರೆ ಕೆಳಗಡೆ ಬಿದ್ದರೆ ಏನೂ ಆಗೋದಿಲ್ಲ. ಇದು ಸಹ 250 ರೂಪಾಯಿ. ಪುಟಾಣಿದು ಸಾಮಾನು ಇದು ಒಂದು 250 ರೂಪಾಯಿ ಮೇಲೇ ಆಗಿದೆ ಅನಿಸುತ್ತೆ. ಪ್ಲೇಟು ಅಷ್ಟೇ 140 ರೂಪಾಯಿ. ಇದಕ್ಕೆ ಸೂಟ್ ಆಗುವಂಥ ಒಂದು ಪ್ಲೇಟು 150 ರೂಪಾಯಿ. ನಮಗಿಂತ ಚೆನ್ನಾಗೇ ಬಾಳಿಕೆ ಬರ್ತವೆ ಈ ಟ್ರಿಪ್ಲೈ ಪಾತ್ರೆಗಳು. ಇಂಡಕ್ಷನ್ ಕುಕ್ಟಾಪ್ ಮೇಲೂ ಇಟ್ಕೋಬೋದು ಮತ್ತು ಗ್ಯಾಸ್ ಸ್ಟವ್ ಮೇಲೂ ಇಟ್ಟು ನಾವು ಉಪಯೋಗಿಸ್ಕೋಬೋದು ಈ ಪಾತ್ರೆಗಳನ್ನು. ಇದು ಸಾಸ್ ಪ್ಯಾನು, ಇದು ತುಂಬಾ ಚೆನ್ನಾಗಿದೆ. ಇವೆಲ್ಲನೂ ಟ್ರಿಪ್ಲೈ ಅಂದರೆ 3 ಲೇಯರ್ ಇರ್ತಕ್ಕಂತಹ ಪಾತ್ರೆಗಳು. ಇದು ಸಹ ಸುಮಾರು 1000ದ ಮೇಲೆ ಇದೆ ಇದರ ರೇಟು ಸಹ. ತುಂಬ ಚೆನ್ನಾಗಿದೆ ನೋಡಿ, 1116 ಏನೋ ಇದೆ ಇದ್ರ ಸಹ. ಸೊ ಇದೆಲ್ಲ 1000 ರೂಪಾಯಿ ಮೇಲೇ. ಮತ್ತು ಸ್ಟೀಲ್ ಕಡಾಯಿ ತುಂಬಾ ಆಸೆ ಇತ್ತು, ತುಂಬ ವರ್ಷಗಳಿಂದ ನನಗೆ ಇದನ್ನು ತಗೋಬೇಕು ಅಂತ ಆಸೆ ಇತ್ತು. ಇದು ಬಂದುಬಿಟ್ಟು 2940 ರೂಪಾಯಿ ಈ ಕಡಾಯಿ ರೇಟು. ತುಂಬ ಚೆನ್ನಾಗಿದೆ. ಎಲ್ಲ ಟ್ರಿಪಲ್ ಲೇಯರ್ ಇರ್ತಕ್ಕಂಥ ಪಾತ್ರೆಗಳು ತುಂಬ ಚೆನ್ನಾಗಿವೆ. ಮತ್ತು ಪ್ಲೇಟು, ಅದಕ್ಕೆ ಕಡಾಯಿಗೆ ಪ್ಲೇಟು ಸಹ ಕೊಟ್ಟಿದ್ದಾರೆ. ಅದು ಸಹ 450 ರೂಪಾಯಿ.
ಪ್ರೈಸು, ಬೆಲೆ ಜಾಸ್ತಿ, ಆದರೆ ಚೆನ್ನಾಗಿ ಬಾಳಿಕೆ ಬರ್ತವೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.